ಕಥೆಗಳನ್ನೆಲ್ಲ ಓದಿದೀವಿ, ನಮ್ಮ ಅಜ್ಜಿ ಹೇಳ್ತಾರೆ, ಆ ತಾಯಿ ಹೇಳ್ತಾರೆ. ಆದ್ರೆ ಇವತ್ತಿನ ದಿನಮಾನದಲ್ಲಿ ದುಷ್ಟ ಅಂದ್ರೆ ಯಾರು, ರಾಕ್ಷಸರು ಅಂದ್ರೆ ಯಾರು? ಆಚಾರ, ಮೂಢನಂಬಿಕೆ, ವಿಚಾರಗಳು ಇವನ್ನೆಲ್ಲ ಇವತ್ತು ನಾವು ಹೊಡೆದು ಹಾಕಬೇಕಾಗಿದೆ. ಈ ಮೂಢನಂಬಿಕೆ ಇವತ್ತಿನ ರಾಕ್ಷಸರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಆಧುನಿಕ ಕಾಲದಲ್ಲಿ ಗಲ್ಲಿಗಳಲ್ಲಿ ನಮ್ಗೆ, ಗಲ್ಲಿ ಗಲ್ಲಿಗಳಲ್ಲಿ, ಊರು ಊರುಗಳಲ್ಲಿ, ಬೀದಿ ಬೀದಿಯಲ್ಲಿ ನಮ್ಗೆ ಆ ಒಂದು ರಾಕ್ಷಸ ಪದ್ಧತಿ ಸಿಕ್ಕುತ್ತೆ. ಅದನ್ನೇ ಅನ್ಯಾಯದ ವಿರುದ್ಧ ಹೋರಾಟ ಮಾಡೋಣ. ಮಹಿಳೆ ಬರೀ ಶಕ್ತಿಯ ಪ್ರತೀಕ ಅಷ್ಟೇ ಅಲ್ಲ, ಸಮಾಧಾನದ ಪ್ರತೀಕ ಅಷ್ಟೇ ಅಲ್ಲ, ಕ್ಷಮೆಯ ಧರಿತ್ರಿ ಅಷ್ಟೇ ಅಲ್ಲ, ಮಹಿಳೆ ಗಂಡಸರ ಭುಜಕ್ಕೆ ಭುಜ ಕೊಟ್ಟು ನಿಂತ್ಕೊಂಡು ಕೆಲಸ ಮಾಡುವಷ್ಟು ಸಾಧನೆಯನ್ನ ಇವತ್ತಿನ ಕಾಲದಲ್ಲಿ ಮಾಡಿದಾಳೆ. ನಾವು ಗಂಡಸರು ಅರಗಿಸ್ಕೊಳ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಮ್ಮ ಗಂ ನಮ್ಮ ಮನೆಯವರು ಏನಾದ್ರೂ ಸಾಧನೆ ಮಾಡಿದ್ರೆ ತುಂಬಾ ಖುಷಿ ಪಡ್ತೀವಿ, ತುಂಬಾ ಹೊಗಳ್ಕೊಳ್ತೀವಿ, ಹತ್ತು ಜನರಿಗೆ ಹೇಳ್ತೀವಿ. ಆ ಪ್ರವೃತ್ತಿ, ಆ ಮನಸ್ಥಿತಿ ಇವತ್ತು ಗಂಡಸರಲ್ಲೂ ಬರ್ಲಿ ಅನ್ನುವಂತ ಆಶಯದೊಂದಿಗೆ ನನ್ನ ಜೆ ಡಿ ಮೀಡಿಯಾ ಹೌಸ್ದವರು ಬಹಳ ನಿನ್ನೆ ನನಗೆ ಕಾಡಿಸಿದ್ರು, ಎರಡು ನಿಮಿಷ ಬರಬೇಕು, ಮೂರು ನಿಮಿಷ ಬರಬೇಕು ಅಂತ. ಅವರ ಒಂದು ಕೋರಿಕೆಗೆ ಅವ್ರು ಇಷ್ಟೊಂದು ಪ್ರೀತಿಯಿಂದ ಕರೆದಿದ್ದಾರಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ತಾವು ಏನು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಿರಾ, ಈ ಸಾಧನೆ ಏನು ಹೂವಿನ ಹಾಸಿಗೆ ಇಲ್ಲ, ಇದ್ರ ಹಿಂದೆ ಬಹಳಷ್ಟು ಕಷ್ಟಗಳು, ಅವಮಾನಗಳು, ಅಪಮಾನಗಳು ಎಲ್ಲ ಆದ್ರೂ ಕೂಡ ಮೆಟ್ಟಿ ನಿಂತು ಇವತ್ತು ಸಾಧನೆ ಮಾಡಿದಿರಾ. ತಮ್ಮೆಲ್ರಿಗೂ ಅಭಿನಂದಿಸಿ ಇನ್ನೊಮ್ಮೆ ಮೀಡಿಯಾ ಹೌಸ್ಗೆ ಅಭಿನಂದನೆಗಳನ್ನ ಹೇಳಿ ನಾನು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ.